ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ದಾಸವಾಳ ಗಿಡಗಳನ್ನ ಬೇಗ ಬುಕ್ ಮಾಡಿಕೊಂಡು ನಮಗೆ ಕನ್ಫರ್ಮ್ ಮಾಡಿಕೊಂಡ್ರೆ ನಾವು ಆ ಗಿಡಗಳನ್ನ ಎತ್ತಿಡ್ತೀವಿ, ಇಲ್ಲಾಂದರೆ ಅದು ಕಲ್ಲರು ನಿಮಗೆ ಮತ್ತೆ ಸಿಗೋದಿಲ್ಲ. ಹಂಗಾಗಿ ನಾನು ಇರೋಷ್ಟು ಕಲ್ಲರ್ನ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಈ ಕಲ್ಲರಲ್ಲಿ ಮೂರೇ ಗಿಡ ಇರೋದು, ಎಲ್ಲ ಖಾಲಿಯಾಗಿದೆ. ಅಂದರೆ ನೀವು ನಮಗೆ ಅಮೌಂಟ್ ಹಾಕಿದ್ರೆ ನಮಗೆ ಕನ್ಫರ್ಮು ಅಂತ ಆಗುತ್ತೆ. ನೀವು ಬುಕ್ ಮಾಡಿಕೊಂಡು ಅಮೌಂಟ್ ಹಾಕಿದ್ರೆ ಕನ್ಫರ್ಮ್ ಅಂತ ಅಂದ್ಬಿಟ್ಟು ನಾನು ನೀವು ಯಾವ ಗಿಡ ಬುಕ್ ಮಾಡ್ಕೊಂಡಿರ್ತೀರ ಅದನ್ನು ಎತ್ತಿಟ್ಟಿರ್ತೀನಿ, ಇಲ್ಲಾಂದರೆ ಬೇರೆಯವ್ರು ಬುಕ್ ಮಾಡ್ಕೊತಾರೆ. ಮತ್ತು ಈ ಕಲ್ಲರಲ್ಲಿ ಒಂದು 4-5 ಇದ್ದಾವೆ, ನಿಮಗೆ ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಅಂದರೆ ಎಲ್ಲ ಬುಕ್ ಆಗೋಗಿದೆ, ಇರೋಷ್ಟು ಗಿಡಗಳನ್ನ ಹಾಕಿದ್ದೀನಿ. ಅದರಲ್ಲೂ ಒಂದು 3-4 ಗಿಡಗಳು ಮಾತ್ರ ಇದ್ದಾವೆ ಈ ಕಲ್ಲರ್ಗಳಲ್ಲಿ. ಹಾಗಾಗಿ ನಿಮಗೆ ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡಿಕೊಂಡು ನಮಗೆ ಅದು ಕನ್ಫರ್ಮ್ ಮಾಡಿಕೊಂಡ್ರೆ ನಾನು ಗಿಡಗಳನ್ನ ತೆಗೆದಿಡ್ತೀನಿ. ಇನ್ನು ಈ ಕಲರಲ್ಲಿ ಸಸಿಗಳಿದ್ದಾವೆ ಅಷ್ಟೇ, ಎಲ್ಲ ಖಾಲಿಯಾಗಿದೆ. ಹಂಗಾಗಿ ಬೇಗ ಬೇಗ ಬುಕ್ ಮಾಡಿಕೊಂಡು ನಮ್ಗೆ ಅಮೌಂಟ್ ಹಾಕಿದ್ರೇ ಕನ್ಫರ್ಮು ಅಂತ. ನನಗೆ ಸುಮ್ಮನೆ ಬುಕ್ ಮಾಡಿಕೊಂಡು ಅವಾಗ ಹಾಕ್ತೀನಿ ಇವಾಗ ಹಾಕ್ತೀನಿ ಅಂದರೆ ನಾನು ತೆಗೆದಿಡೋದಿಲ್ಲ, ಅಂದರೆ ಅದು ಬೇರೆಯವರಿಗೆ ಸೇಲಾಗೋಗುತ್ತೆ ನೋಡಿ. ಇನ್ನು ಈ ಕಲರಲ್ಲೂ ಅಷ್ಟೇ 3 ಗಿಡ ಇದ್ದಾವೆ, ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕಲರು ಚೆನ್ನಾಗಿದೆ, ನಿಮಗೆ ಅಂತಲೇ ನಾನು ಕಲರೆಲ್ಲ ಹುಡುಕಿ ಹುಡುಕಿ ತೊಗೊಂಬಂದಿಟ್ಟಿರ್ತೀನಿ. ಅದರಲ್ಲೂ ನೀವು ರೇಟ್ ಅಷ್ಟು ಇಷ್ಟು ಅಂತೀರ, ನೀವು ಅರ್ಥ ಮಾಡ್ಕೊಳ್ಳಿ. ಒಂದೊಂದು ಕಲರ್ಗೂ ನಾನು ಎಲ್ಲೆಲ್ಲಿ ಹುಡುಕಿ ತೊಗೊಂಡು ಬಂದಿರ್ತೀನಿ ಅಂತ ನೋಡಿ. ಇನ್ನು ಈ ಕಲರಲ್ಲೂ ಅಷ್ಟೇ 2 ಗಿಡ ಇದೆ ಅಷ್ಟೇ, ಎಲ್ಲ ಸೇಲಾಗೋಗಿದೆ. ಬೇಗ ಬೇಕು ಅನ್ನೋಂಥವ್ರು ಇದನ್ನು ಬುಕ್ ಮಾಡಿಕೊಂಡ್ರೆ ನಾನು ನಿಮಗೆ ಅಂತ ಸಪ್ರೇಟಾಗಿ ಎತ್ತಿಟ್ಟಿರ್ತೀನಿ. ಅಂದರೆ ನಮಗೆ ನೀವು ಅಮೌಂಟ್ ಹಾಕಿ ಕನ್ಫರ್ಮ್ ಮಾಡಿಕೊಂಡ್ರೆ ಮಾತ್ರ ನಾನು ತೆಗೆದಿಡ್ತೀನಿ. ಇನ್ನು ಈ ಕಲರಲ್ಲೂ ಅಷ್ಟೇ ಜಾಸ್ತಿ ಇಲ್ಲ, ಗಿಡಗಳು ಕಡಿಮೆ ಆಗಿದೆ, ಎಲ್ಲ ಬುಕ್ಕಾಗೋಗಿದ್ದಾವೆ. ಒಂದು 4 ಗಿಡ ಏನೋ ಇದೆ, ಬೇಕು ಅನ್ನೋರು ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಕಲರ್ಗಳನ್ನೆಲ್ಲ ನಾವೇ ಹುಡಿಕೊಂಡು ಹೋದ್ರೂ ಸಿಗೋದಿಲ್ಲ. ಅಂಥದ್ರಲ್ಲಿ ನಾನು ನಿಮಗೋಸ್ಕರನೇ ಎಲ್ಲೆಲ್ಲಿ ಹುಡುಕಿ ತೊಗೊಂಬಂದಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತಿರುತ್ತೆ ನೋಡಿ. ಇನ್ನು ಈ ಕಲರಲ್ಲೂ ಒಂದೇ ಗಿಡ ಇರೋದು, ಯಾರಿಗೆ ಬೇಕು ಅವರು ಬೇಗ ಬುಕ್ ಮಾಡಿಕೊಂಡ್ರೆ ಸಿಗುತ್ತೆ, ಇಲ್ಲಾಂದರೆ ಬೇರೆಯವ್ರಿಗೆ ಹೋಗುತ್ತೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ಅದು ಫೋಟೋದಲ್ಲಿಗಿನ್ನ ರಿಯಲಿ ನೋಡೋದ್ರಂತೂ ಇನ್ನೂ ಚೆನ್ನಾಗಿದೆ. ಇನ್ನು ಈ ಕಲರಲ್ಲಿ ನನ್ನ ಗಾರ್ಡನಲ್ಲೇ ಇದೆಯಲ್ಲ ಈ ಕಲರು, ಇದರಲ್ಲೂ ಅಷ್ಟೇ ಒಂದು 3 ಗಿಡ ಏನೋ ಇದೆ ಅಷ್ಟೇ, ಎಲ್ಲ ಖಾಲಿಯಾಗೋಯಿತು. ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕೆಂದರೆ ಇದು ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಅಂದರೆ ನಾನು ತೋರಿಸಿರೋ ಅಂತಹ ಪ್ರತಿ ಒಂದು ಕಲರಲ್ಲೂ ಅಷ್ಟು ಚೆನ್ನಾಗಿ ಹೂ ಬರುತ್ತೆ ಗಿಡಗಳಲ್ಲಿ. ಅಂದರೆ ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಇದು ರೆಡ್ಡಲ್ಲೂ ಅಷ್ಟೇ ಒಂದೇ ಗಿಡ ಇರೋದು, ಅದು ಯಾರಿಗೆ ಸಿಗುತ್ತೋ ನನಗೆ ಗೊತ್ತಿಲ್ಲ, ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಮಾತ್ರನೇ ಸಿಗೋದು. ಇನ್ನು ಇದರಲ್ಲೂ ಅಷ್ಟೇ ಎರಡೇ ಗಿಡ ಇರೋದು, ಎರಡು ಮೋಸ್ಟ್ಲಿ ಒಂದು ಇರ್ಬೋದು ಅನಿಸುತ್ತೆ ನೋಡಿ, ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಇದನ್ನು ಅಷ್ಟೇ ಬೇಗ ಬುಕ್ ಮಾಡ್ಕೊಂಡವರಿಗೆ ಸಿಗುತ್ತೆ. ಇನ್ನು ಇದು ಅಷ್ಟೇ ಮೂರೇ ಗಿಡ ಇರೋದು, ಎಲ್ಲ ಖಾಲಿ ಆಯಿತು, ಬುಕ್ ಆಗೋಗಿದೆ. ಯೆಲ್ಲೋ ಕಲರು ಡಬಲ್ ಪೆಟಲು 3 ಗಿಡ ಇದೆ, ಅದು ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಗಿಡಗಳೆಲ್ಲ ಒಸಿ ಹೂ ಬಿಡೋದಿಲ್ಲ, ಅಷ್ಟು ಚೆನ್ನಾಗಿ ಹೂ ಬಿಡುತ್ತೆ. ಇನ್ನು ಈ ಕಲ್ಲರು ಅಷ್ಟೇ, 4 ಗಿಡ ಇದೆ, ಅದನ್ನು ಅಷ್ಟೇ ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡಿಕೊಂಡ್ರೆ ಸಿಗುತ್ತೆ, ಇಲ್ಲಾಂದರೆ ಅದು ಖಾಲಿ ಆಗುತ್ತೆ. ಯಾವ್ಯಾವ ಕಲರಲ್ಲಿ ಎಷ್ಟು ಗಿಡ ಇದೆ ಅಂತ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಈ ಕಲರಲ್ಲೂ ಅಷ್ಟೇ, ಇದು ತುಂಬ ರೇಟ್ ಜಾಸ್ತಿ ಇದೆ, ಆದರೂ ನಾನು ನಿಮಗೆ ಅಂತಲೇ ಕಡಿಮೆಗೇ ಕೊಡ್ತಾ ಇದ್ದೀನಿ. ಅದರಲ್ಲೂ ಅಷ್ಟ ಇಷ್ಟ ಅಂತಿದ್ದೀರಾ, ನಿಜ ಈ ಕಲರಲ್ಲಿ ಹುಡ್ಕಿದ್ರೂ ಸಿಗೋದಿಲ್ಲ ಗೊತ್ತಾ. ಕಲರೆಲ್ಲ ತುಂಬ ರೇರ್ ಕಲರು, ಇವು ಕಡಿಮೆನೇ ಇದೆ, 4 ಗಿಡ ಏನೋ ಇದೆ, ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಇದರಲ್ಲೂ ಅಷ್ಟೇ 3 ಗಿಡ ಇದೆ ಈ ಕಲರಲ್ಲಿ, ಇದು ಅಷ್ಟೇ ಖಾಲಿಯಾಗಿ ಹೋಗಿದೆ. ಅಂದರೆ 3 ಗಿಡ ಇತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನು ತೋರಿಸಿದ್ದೀನಿ. ಇದರಿಂದ ನನಗೆ ನಿಜಕ್ಕೂ ಏನೂ ಸಿಗೋದಿಲ್ಲ. 2 ರೂಪಾಯಿ 1 ರೂಪಾಯಿ ಇಷ್ಟು ಬಿಟ್ಟರೆ ನನಗೆ ಇದರಲ್ಲಿ ಏನೂ ಸಿಗೋದಿಲ್ಲ. ಅದರಲ್ಲೂ ನೀವು ರೇಟ್ ಅಷ್ಟು ಇಷ್ಟು ಅಂತಲೂ ಕೇಳ್ತೀರಾ. ಇನ್ನು ಇದು ಡಬಲ್ ಪೆಟಲಲ್ಲಿ ಇದರಲ್ಲೂ 3 ಗಿಡ ಇದೆ ಅಷ್ಟೇ. ಯಾರಿಗೆ ಸಿಗುತ್ತೋ ಏನೋ ಗೊತ್ತಿಲ್ಲ, ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಮಾತ್ರ ಸಿಗುತ್ತೆ. ವಾಟ್ಸಪ್ ಮಾಡ್ತೀರಾ, ಅದು ರೇಟೆಲ್ಲ ಹಾಕಿದ್ಮೇಲೆ ಮತ್ತೆ ಏನೂ ರೆಸ್ಪಾನ್ಸ್ ಮಾಡೋದಿಲ್ಲ. ದಯವಿಟ್ಟು ಈ ಥರ ಮಾಡಬೇಡಿ, ತಗೊಳಂಗಿದ್ರೆ ಮಾತ್ರ ನೀವು ವಾಟ್ಸಪ್ ಮಾಡಿ. ನೋಡಿ, ಈ ಕಲರಲ್ಲೂ ಅಷ್ಟೇ 2 ಗಿಡ ಇದೆ, ಎಲ್ಲ ಖಾಲಿಯಾಗೋಯ್ತು. ಬೇಕು ಅನ್ನೋರು ಬೇಗ ಬುಕ್ ಮಾಡಿಕೊಂಡ್ರೆ ನಿಮಗೆ ಸಿಗುತ್ತೆ, ಇಲ್ಲ ಅಂದರೆ ಅದನ್ನು ಖಾಲಿಯಾಗೋಗುತ್ತೆ. ಇನ್ನು ಈ ಕಲರಲ್ಲೂ ಅಷ್ಟೇ 3 ಗಿಡ ಇದೆ ಅಷ್ಟೇ, ಅದು ಎಲ್ಲ ಬುಕ್ ಆಗೋಗಿದೆ. ನಾನು ಹೇಳ್ದಂಗೆ ಯಾರಿಗೆ ಸಿಗುತ್ತಾ ಯಾರಿಗೆ ಸಿಗೋಲ್ವೋ ಗೊತ್ತಿಲ್ಲ. ಆದಷ್ಟು ಬೇಗ ಬೇಗ ಬುಕ್ ಮಾಡಿಕೊಂಡ್ರೆ ನಿಮಗೆ ಸಿಗೋದು. ಇವು ನಮಗೆ ಅಮೌಂಟ್ ಹಾಕಿದ್ರೆ ಮಾತ್ರ ಕನ್ಫರ್ಮ್ ಅಂತ ಆಗುತ್ತೆ. ನೀವು ಬುಕ್ ಮಾಡ್ಕೊಂಡಿದ್ದೀವಿ ಅಂತ ಹಂಗೆ ಸುಮ್ಮನೆ ಇತ್ತು ಅಂದರೆ ನಮಗೆ ಕನ್ಫರ್ಮ್ ಆಗೋದಿಲ್ಲ, ಅದನ್ನು ಬೇರೆಯವರು ಬುಕ್ ಮಾಡ್ಕೊತಾರೆ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಫೋನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಫೋನ್ ರಿಸೀವ್ ಮಾಡಲ್ಲ. ವಾಟ್ಸಪ್ ಮಾಡಿ ನೀವು ಬುಕ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.